ಮೋಸ್ಟ್ಲಿ ಅವ್ರ ಹಿಂದೆ ಇರೋರ ನರಸತ್ತವರು, ನನ್ನ ಹಿಂದೆ ಇರೋರ ಅಂತ ಅವ್ರ ಅವಲೋಕನ ಮಾಡ್ಕೋಬೇಕು.
ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಸೇರಿದಂತೆ ವಿವಿಧ ಯೋಜನೆಗಳು, ಕಾರ್ಯಕ್ರಮಗಳ ಪ್ರಚುರ ಪಡಿಸುವ ಕುರಿತು ವಾರ್ತಾ ಮತ್ತು ಸಂಪರ್ಕ ಇಲಾಖೆ ಇಂದಿನಿಂದ 3 ದಿನಗಳ ಕಾಲ ಚಿಕ್ಕಬಳ್ಳಾಪುರ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ವಸ್ತು ಪ್ರದರ್ಶನ ಹಮ್ಮಿಕೊಳ್ಳಲಾಗಿದ್ದು, ಶಾಸಕ ಪ್ರದೀಪ್ ಈಶ್ವರ್ ಚಾಲನೆ ನೀಡಿದರು. ಈ ವೇಳೆ ವರದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿದ ಶಾಸಕ ಪ್ರದೀಪ್ ಈಶ್ವರ್, ಡಾಕ್ಟರ್ ಕೆ ಸುಧಾಕರ್ ನಿನ್ನೆ ನೀಡಿರುವ ಹೇಳಿಕೆಯನ್ನು ಮಾಧ್ಯಮಗಳಲ್ಲಿ ನೋಡಿದ್ದೇನೆ. ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಗಂಡಸರಾಗಿದ್ದಕ್ಕೆ, ನರ ಇದ್ದಿದ್ದಕ್ಕೆ ನಿನ್ನ ಸೋಲಿಸಿ ನನ್ನ ಗೆಲ್ಲಿಸಿದ್ರು.
ಕಾಂಗ್ರೆಸ್ ಸ್ಥಳೀಯ ನಾಯಕರುಗಳು ಅಷ್ಟೇ ರೀ, ಎಲ್ಲ ನರ ಸತ್ತಂಗ ಆಗೋಗವ್ರು.
ಮೋಸ್ಟ್ಲಿ ಅವ್ರ ಹಿಂದೆ ಇರೋರ ನರಸತ್ತವರು, ನನ್ನ ಹಿಂದೆ ಇರೋರ ಅಂತ ಅವ್ರ ಅವಲೋಕನ ಮಾಡ್ಕೋಬೇಕು. ಮೊನ್ನೆ ಚುನಾವಣೆಯಲ್ಲಿ ಯಾರು ಗೆದ್ದಿದ್ರೆ ಅವ್ರ ಫಾಲೋವರ್ಸು ಗಂಡಸರು, ಯಾರು ಸೋತಿದ್ರೆ ಅವ್ರ ಫಾಲೋವರ್ಸು ನರಸತ್ತವರು. ಮೋಸ್ಟ್ಲಿ ಇದನ್ನ ಅವ್ರಿಗೆ ಬಿಡ್ತೀನಿ, ನಾನು ಇದ್ರ ಬಗ್ಗೆ ಏನು ಮಾತಾಡಕ್ಕೆ ಇಷ್ಟಪಡ್ತೀನಿ.
ಅಷ್ಟಕ್ಕೂ ಹೈಕಮಾಂಡ್ ಪಕ್ಷದ ಜಿಲ್ಲಾಧ್ಯಕ್ಷರ ಲೆಕ್ಕದಲ್ಲಿ ನಗರ ಪ್ರಾಧಿಕಾರ ಅಧ್ಯಕ್ಷರಾಗಿ ಕೇಶವರೆಡ್ಡಿಯವರಿಗೆ ಅವಕಾಶ ಕೊಟ್ಟಿದ್ದಾರೆ, ತಪ್ಪೇನಿಲ್ಲ.
ಈಗ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಎಲ್ಲ ಜಿಲ್ಲಾಧ್ಯಕ್ಷರನ್ನ ತಾವು ಪಟ್ಟಿ ತೆಗೆದು ನೋಡಿ, ಜಿಲ್ಲಾಧ್ಯಕ್ಷರು ಯಾರು 5 ವರ್ಷಕ್ಕಿಂತ ಹೆಚ್ಚಾಗಿ ಜಿಲ್ಲಾಧ್ಯಕ್ಷರಾಗಿತ್ತು ಅವ್ರಿಗೆಲ್ಲ ನಾವು ಬೋರ್ಡ್ ಕೊಡಬೇಕಾಗಿತ್ತು. ಕಾರಣಾಂತರಗಳಿಂದ ಡಿಲೇ ಆಯಿತು. ಅದಕ್ಕೆ ಎಲ್ಲ ಪ್ರಾಧಿಕಾರಗಳಲ್ಲಿ ನಾವು ಜಿಲ್ಲಾಧ್ಯಕ್ಷರನ್ನೇ ಕೂರಿಸಿದ್ವಿ. ಆ ಫಾರ್ಮಾಲಿಟಿನ ಚಿಕ್ಕಬಳ್ಳಾಪುರದಲ್ಲೂ ಫಾಲೋ ಮಾಡಿದ್ವಿ. ಗೌರಿಬಿದನೂರು ಮೂಲವಾದಂತಹ ಕೇಶವರೆಡ್ಡಿ ಅವರು ಕಷ್ಟದಲ್ಲಿ ಪಾರ್ಟಿ ನಡೆಸಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ, ಟಫ್ ಟೈಮಲ್ಲಿ ಪಾರ್ಟಿ ನಡೆಸಿದ್ದಾರೆ, ಅವ್ರಿಗೆ ಪ್ರಾತಿನಿಧ್ಯ ಕೊಟ್ಟಿದ್ರು.
ಕ್ಷೇತ್ರದಲ್ಲಿ ಕಳೆದ 9 ತಿಂಗಳಿಂದ ಏನೇನೂ ಕೆಲಸ ನಡೆದಿಲ್ಲ ಅಂದ್ರೆ ನಗರ ಒಳಚರಂಡಿ ಮಂಡಳಿ ಮುಂದುವರೆದ ಕಾಮಗಾರಿಗೆ 30 ಕೋಟಿ, ರಸ್ತೆಗಳ ಅಭಿವೃದ್ಧಿಗೆ 45 ಕೋಟಿ ತಂದು ಶಂಕುಸ್ಥಾಪನೆ ಮಾಡಿದ್ದು ಕಣ್ಣಿಗೆ ಕಾಣಲಿಲ್ವೇ? ಕ್ಷೇತ್ರದ ಜನರಿಗಾಗಿ ಏನು ಕೊಟ್ಟಿದ್ದೀರಾ ಅಂತೀರಲ್ಲ, ನಾನು ಕೊಟ್ಟ ವಿದ್ಯಾರ್ಥಿ ವೇತನ, ಅಂಗನವಾಡಿ ಮಕ್ಕಳಿಗೆ, ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಕೊಟ್ಟ ಹೊಸ ಬಟ್ಟೆ, ಡಿಗ್ರಿ ಪಿಯುಸಿ ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಕೊಟ್ಟ ವಿದ್ಯಾರ್ಥಿ ವೇತನ, ವರಲಕ್ಷ್ಮಿ ಹಬ್ಬಕ್ಕೆ ಪ್ರತಿಯೊಂದು ಮನೆಯ ಹೆಣ್ಣು ಮಗುವಿಗೆ ಸೀರೆ ಕುಪ್ಪಸ ಕೊಟ್ಟಿದ್ದು, ಆಟೋ ಡ್ರೈವರ್ ಮಕ್ಕಳಿಗೆ ವಿಶೇಷ ಪ್ಯಾಕೇಜ್ ಕೊಟ್ಟಿದ್ದೆಲ್ಲವೂ ನಾನಲ್ಲದೆ ನೀವು ಕೊಟ್ರಾ? ಯಾವಾಗಲೂ ಒಂದೆರಡು ವರ್ಷ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಕೊಟ್ಟು 10 ವರ್ಷ ಅದನ್ನೇ ಹೇಳಿಕೊಂಡು ತಿರುಗಾಡಿದ್ರಿ ಎಂದು ಟಾಂಗ್ ಕೊಟ್ಟರು.
60 ಜನ ಇವತ್ತು ಕನ್ನಡ ಮೀಡಿಯಂ ಸ್ಕೂಲ್ ಮಕ್ಕಳಿಗೆ 2 ತಿಂಗಳಿಂದ ಬೆಂಗಳೂರಲ್ಲಿ ಟ್ರೈನಿಂಗ್ ಮಾಡ್ತಿದ್ದೀನಿ. 20,000 ಮಕ್ಕಳಿಗೆ ಬಟ್ಟೆ ಕೊಟ್ಟಿದ್ದೀನಿ. ಪ್ರತಿ ಕಾರ್ಯಕ್ರಮದಲ್ಲೂ ಮೊನ್ನೆ ನಂದಿಯಲ್ಲಿ 30,000 ಜನಕ್ಕೆ ಅನ್ನದಾನ ಮಾಡಿದ್ದೀನಿ. 10 ಆ್ಯಂಬುಲೆನ್ಸ್ ಇಟ್ಟು ತಿಂಗಳಿಗೆ 15 ಲಕ್ಷ ಖರ್ಚು ಮಾಡ್ತಿದ್ದೀನಿ. 70,000 ಮನೆಗೆ ಸೀರೆ ಕೊಟ್ಟಿದ್ದೀನಿ. 5-5 ಸಾವಿರ ರೂಪಾಯಿ MBBS engineering ಹುಡುಗಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. 10th ಓದೋ ಮಕ್ಕಳಿಗೆ 1,000 ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಮುನ್ಸಿಪಲ್ ಕಾಲೇಜಲ್ಲಿರೋರಿಗೆ 3,000 ಜನಕ್ಕೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಆಟೋ ಡ್ರೈವರ್ ಮಕ್ಕಳಿಗೆ 5-5 ಸಾವಿರ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳಿಗೆ 50 ಲಕ್ಷ ಡಿಪಾಸಿಟ್ ಮಾಡಿದ್ದೀನಿ. ಮೋಸ್ಟ್ಲಿ ಅವ್ರಿಗೆ ಮತಿಭ್ರಮಣೆ ಆಗಿದೆ.
ಈ ವೇಳೆ ಜಿಲ್ಲಾಧಿಕಾರಿ ರವೀಂದ್ರ, ಕೆಎಸ್ಆರ್ಟಿಸಿ ಡಿಸಿ ಹಿಮವರ್ಧನ ನಾಯ್ಡು, ವಾರ್ತಾ ಇಲಾಖೆ ಹಿರಿಯ ಸಹಾಯಕ ನಿರ್ದೇಶಕ ಜುಂಜಣ್ಣ, ಇತರೆ ಅಧಿಕಾರಿಗಳು ಹಾಜರಿದ್ದರು. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.